ಪ್ರಕರಣವನ್ನ ಆದಷ್ಟು ಬೇಗ ಅಂತ್ಯ ಆಡಬೇಕು. ಬಿಜೆಪಿ ಒಂದು ದೊಡ್ಡ ಪ್ರಾಪಗಂಡನ ಮಾಡ್ತಾ ಇದೆ, ಧರ್ಮದ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ, ಮಂಜುನಾಥ ಸ್ವಾಮಿಯ ವಿರುದ್ಧವಾಗಿ ಮಾತಾಡುವಂತಹ ಕೆಲಸ ಮಾಡ್ತಿದ್ದಾರೆ. ಮಾತಾಡುವಂತಹ ಯಾವುದೇ ವಿಡಿಯೋಗಳು ಸಿಕ್ಕಿಲ್ಲ. ಯಾಕೆ ಅಂದ್ರೆ ಅವ್ರು ಯಾರು ಕೂಡ ಮಾತಾಡಿಲ್ಲ. ಇದಕ್ಕೆ ಕಾಂಗ್ರೆಸ್ನವರು ಕೂಡ ಸೇರಿದ್ದಾರೆ, JDS ಏನು ಹೊರತಲ್ಲ, ಅವರು ಕೂಡ ಸೇರ್ಕೊಂಡಿದ್ದಾರೆ. ಬಹಳ ದೊಡ್ಡ ಕುತಂತ್ರ ಇದರ ಹಿಂದೆ ಅಡಗಿದೆ. ಮತಗಳನ್ನ ಕದಿಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ಪ್ರಕರಣದಲ್ಲಿರ್ತಕ್ಕಂತಹ ಆರೋಪಿಗಳು ಹಿಂದೂ ಧರ್ಮವನ್ನ ಒಡೆಯುವಂತಹ ಕೆಲಸ ಮಾಡ್ತಾ ಇದ್ದಾರೆ. ನ್ಯಾಯ ಕೊಡಿಸ್ತಾರೆ ಅನ್ನುವಂತಹ ಆಶಯಗಳನ್ನೇನಾದ್ರೂ ನೀವು ಒತ್ತಿದ್ರೆ ಇವತ್ತಿಗೆ ಅದನ್ನ ಬಿಟ್ಬಿಡಿ. ಸಂಗತಿಗಳ ಶರಣು. ಧರ್ಮಸ್ಥಳದಲ್ಲಿ ಏನೆಲ್ಲ ನಡೀತಿದೆ ಅನ್ನುವಂಥದ್ದನ್ನ ನೀವೆಲ್ಲರೂ ಕೂಡ ಮಾಧ್ಯಮಗಳ ಮೂಲಕ ನೋಡ್ತಾ ಇದ್ದೀರಿ. ಒಂದೊಂದು ಮಾಧ್ಯಮಗಳು ಒಂದೊಂದು ರೀತಿಯಲ್ಲಿ ಅವರದೇ ಆದಂತಹ ವಿಭಿನ್ನ ರೀತಿಯಲ್ಲಿ ಆ ಒಂದು ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದಾರೆ. ಕೆಲವೊಂದಿಷ್ಟು ಮಾಧ್ಯಮಗಳಿಗೆ ಅಲ್ಲಿ ಅತ್ಯಾಚಾರಕ್ಕೊಳಗಾದಂತಹ ಎಲ್ಲ ಮಹಿಳೆಯರಿಗೆ ನ್ಯಾಯ ಕೊಡಿಸಬೇಕು ಅನ್ನುವಂತಹ ಆಶಯಗಳಿದ್ರೆ, ಕೆಲವೊಂದಿಷ್ಟು ಮಾಧ್ಯಮಗಳಿಗೆ ಈ ಪ್ರಕರಣವನ್ನ ಆದಷ್ಟು ಬೇಗ ಅಂತ್ಯ ಆಡಬೇಕು, ಮುಗಿಸ್ಬೇಕು ಅನ್ನುವಂತಹ ಆಶಯಗಳನ್ನ ಹೊತ್ತಿದ್ದಾರೆ. ಅದು ಯಾಕೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿರ್ತಕ್ಕಂತಹ ವಿಚಾರ. ನಾನು ಅದ್ರ ಬಗ್ಗೆ ಮತ್ತೊಮ್ಮೆ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಲ್ಲ. ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಒಂದು ದೊಡ್ಡ ಪ್ರಾಪಗಂಡನ ಮಾಡ್ತಾ ಇದೆ, ಧರ್ಮದ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ, ಮಂಜುನಾಥ ಸ್ವಾಮಿಯ ವಿರುದ್ಧವಾಗಿ ಮಾತಾಡುವಂತಹ ಕೆಲಸ ಮಾಡ್ತಿದ್ದಾರೆ, ಅಣ್ಣಪ್ಪ ಸ್ವಾಮಿಯ ವಿರುದ್ಧವಾಗಿ ಮಾತಾಡುವಂತಹ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಸುಮಾರು 2 ದಿನಗಳಿಂದ ಸಾಕಷ್ಟು ವಿಡಿಯೋಗಳನ್ನ ನೋಡಿದೆ. ಯಾರ್ಯಾರು ಸೌಜನ್ಯ ಪರವಾಗಿ ಮಾತಾಡ್ತಾ ಇದ್ದಾರೆ, ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅನ್ನುವಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ, ಅಲ್ಲಿ ಅತ್ಯಾಚಾರಕ್ಕೊಳಗಾದಂತಹ ಎಲ್ಲರಿಗೂ ಕೂಡ ನ್ಯಾಯ ಕೊಡಿಸಬೇಕು ಅನ್ನುವಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ, ಅದರ ವಿರುದ್ಧವಾಗಿ ಧ್ವನಿ ಎತ್ತುವಂತಹ ಕೆಲಸ ಮಾಡ್ತಿದ್ದಾರೆ. ಅವ್ರು ಯಾರು ಕೂಡ ಮಂಜುನಾಥ ಸ್ವಾಮಿಯ ವಿರುದ್ಧವಾಗಿ ಮತ್ತು ಅಣ್ಣಪ್ಪ ಸ್ವಾಮಿಯ ವಿರುದ್ಧವಾಗಿ ಮಾತಾಡುವಂತಹ ಯಾವುದೇ ವಿಡಿಯೋಗಳು ಸಿಕ್ಕಿಲ್ಲ. ಯಾಕೆ ಅಂದ್ರೆ ಅವ್ರು ಯಾರೂ ಕೂಡ ಮಾತಾಡಿಲ್ಲ. ಇದು ವಾಸ್ತವ. ಆದರೆ ಇಲ್ಲಿ ಯಾಕೆ ಅಣ್ಣಪ್ಪ ಸ್ವಾಮಿಯನ್ನ ಮತ್ತೆ ಮಂಜುನಾಥ ಸ್ವಾಮಿಯನ್ನ ಬಿಜೆಪಿಯ ಕೆಲವೊಂದಿಷ್ಟು ಶಾಸಕರು ಮಾತ್ರ ತರ್ತಾ ಇರುವಂತಹ ಕೆಲಸ ಮಾಡ್ತಾ ಇದ್ದಾರೆ? ಇದಕ್ಕೆ ಕಾಂಗ್ರೆಸ್ನವರು ಕೂಡ ಸೇರಿದ್ದಾರೆ, JDS ಏನು ಹೊರತಲ್ಲ, ಅವರು ಕೂಡ ಸೇರ್ಕೊಂಡಿದ್ದಾರೆ. ಇಷ್ಟು ದಿನಗಳ ಕಾಲ ಆ ಸ್ಥಳದಲ್ಲಿ ಶೋಧ ಕಾರ್ಯ ಮಾಡುವಂತ ಕೆಲಸ ಮಾಡ್ತಾ ಇದ್ರು. ಇಲ್ಲಿ ಸೂಚಿಸಿದಂತಹ ಎಲ್ಲರೂ ಕೂಡ ಈಗ ಯಾಕೆ ವಿರೋಧ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ? ಮತ್ತೆ ಯಾರು ಕೂಡ ಮಾತಾಡದೇ ಇದ್ರೂ ಕೂಡ ಅಣ್ಣಪ್ಪ ಸ್ವಾಮಿಯ ವಿರುದ್ಧವಾಗಿ ಮಾತಾಡಿದ್ರು, ಮಂಜುನಾಥನ ವಿರುದ್ಧವಾಗಿ ಮಾತಾಡಿದ್ರು, ಹಿಂದೂ ಧರ್ಮದ ವಿರುದ್ಧವಾಗಿ ಮಾತಾಡಿದ್ರು ಅನ್ನುವಂತಹ ಪ್ರಾಪಗಂಡಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾವೇನಾದ್ರೂ ಯೋಚನೆ ಮಾಡಿದ್ರೆ ಬಹಳ ದೊಡ್ಡ ಕುತಂತ್ರ ಇದರ ಹಿಂದೆ ಅಡಗಿದೆ ಅನ್ನುವಂಥದ್ದನ್ನ ನಾವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಬೇಕಾಗ್ತದೆ.
ಇಲ್ಲಿ ಸತ್ತಂತಹ ಹೆಣಗಳ ಮೇಲೆ, ಅತ್ಯಾಚಾರಕ್ಕೊಳಗಾದಂತಹ ದೇಹಗಳ ಮೇಲೆ ಮತಗಳನ್ನ ಕ್ರೋಢೀಕರಣ ಮಾಡುವಂತಹ ಕೆಟ್ಟ ದುಷ್ಟ ಮನಸ್ಥಿತಿಗಳು ಕಂಡುಬರ್ತವೆ. ಇದು ಬಿಜೆಪಿಯ ಕೆಲವೊಂದಿಷ್ಟು ಶಾಸಕರಿಗಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಷ್ಟೋ ಜನ ಬಿಜೆಪಿ ಕಾರ್ಯಕರ್ತರು ಕೂಡ ಇಲ್ಲಿ ಸತ್ತಿರ್ತಕ್ಕಂತಹ, ಇಲ್ಲಿ ಅತ್ಯಾಚಾರಕ್ಕೊಳಗಾಗಿರ್ತಕ್ಕಂತಹ ಎಲ್ಲರಿಗೂ ಕೂಡ ನ್ಯಾಯ ಕೊಡಿಸಬೇಕು ಅನ್ನುವಂತಹ ಧ್ವನಿಯನ್ನ ಎತ್ತಿರ್ತಕ್ಕಂಥದ್ದು ಮತ್ತೆ ಧ್ವನಿಯನ್ನ ಸೇರಿಸಿರ್ತಕ್ಕಂಥದ್ದನ್ನು ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಬೇಕಾಗಿದೆ. ಒಂದು ಮತಗಳ ಕ್ರೋಢೀಕರಣದ ವಿಚಾರವಾದ್ರೆ, ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ರಾಹುಲ್ ಗಾಂಧಿ ಅವರು ಬಂದು ಯಾವಾಗ ಮತಗಳ ಕಳ್ಳತನ ಆಗ್ತಾ ಇದೆ, ಮತಗಳನ್ನ ಕದಿಯುವಂತ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಚುನಾವಣೆಯಲ್ಲಿ ಅಕ್ರಮ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತಹ ವಿಚಾರಗಳನ್ನ ಇಡೀ ದೇಶಕ್ಕೆ ತಿಳಿಸುವಂತ ಕೆಲಸ ಮಾಡಿದ್ರು. ಅದಾದ ಸಂದರ್ಭದಲ್ಲಿ ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ಮತದಾರರನ್ನ ಸೆಳಿಬೇಕು, ಆ ಮತದಾರರನ್ನ ದಾರಿ ತಪ್ಪಿಸಬೇಕು ಅನ್ನುವಂತಹ ಉದ್ದೇಶದಿಂದ ಬಿಜೆಪಿಯವರು ಧರ್ಮಸ್ಥಳದ ವಿಚಾರಗಳನ್ನ ಇಟ್ಕೊಂಡು ಧರ್ಮದ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ, ಅಣ್ಣಪ್ಪ ಸ್ವಾಮಿಯ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ, ಮಂಜುನಾಥ ಸ್ವಾಮಿಯ ವಿರುದ್ಧವಾಗಿ ಮಾತಾಡ್ತಿದ್ದಾರೆ ಅನ್ನುವಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಇದರ ಹಿಂದೆ ಸಾಕಷ್ಟು ಹುನ್ನಾರಗಳು ಅಡಗಿರ್ಬೋದು. ಈ ಎರಡು ಪ್ರಮುಖವಾದ ಹುನ್ನಾರಗಳು ಈ ಸಂದರ್ಭದಲ್ಲಿ ಎದ್ದು ಕಾಣ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಬೇಕಾಗಿದೆ. ಇವರೆಲ್ಲರೂ ಕೂಡ ಹೇಳ್ತಿರ್ತಕ್ಕಂಥ ಮತ್ತೊಂದು ಮುಖ್ಯವಾದ ವಿಚಾರ ಏನು ಅಂತ ಹೇಳಿದ್ರೆ, ಹಿಂದೂ ಧರ್ಮವನ್ನ ಒಡೆಯುವಂತ ಕೆಲಸ ಮಾಡ್ತಿದ್ದಾರೆ ಅನ್ನುವಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇವೆ. ಇಲ್ಲಿ ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕಾದಂಥದ್ದೇನು ಅಂತ ಹೇಳಿದ್ರೆ, ಹಿಂದೂ ಧರ್ಮವನ್ನ ಯಾರು ಹೊಡಿತಿದ್ದಾರೆ ಅನ್ನುವಂಥದ್ದನ್ನ ಏನಾದ್ರೂ ನಾವು ಯೋಚನೆ ಮಾಡಿದ್ರೆ, ಖಂಡಿತವಾಗಿಯೂ ಕೂಡ ಈ ಪ್ರಕರಣದಲ್ಲಿರ್ತಕ್ಕಂತಹ ಆರೋಪಿಗಳು ಹಿಂದೂ ಧರ್ಮವನ್ನ ಒಡೆಯುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಲ್ಲಿ ಕೊಲೆ ಮಾಡಲ್ಪಟ್ಟಂತಹ ಎಲ್ಲರ ಪರವಾಗಿ ಅವರಿಗೆ ನ್ಯಾಯ ಸಿಗ್ಬೇಕು ಅನ್ನುವಂತಹ ಉದ್ದೇಶಗಳನ್ನ ಇಟ್ಕೊಂಡು ಇದೇ ಹಿಂದೂ ಧರ್ಮದ ಹೋರಾಟಗಾರರು ಹೋರಾಟ ಮಾಡ್ತಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೇವೆ. ಆದರೆ ಕೆಲವೊಂದಿಷ್ಟು ಹೋರಾಟಗಾರರಿಗೆ, ಕೆಲವೊಂದಿಷ್ಟು ಮಾಧ್ಯಮಗಳಿಗೆ ಹಣದ ಆಮಿಷಗಳನ್ನ ಒಡ್ಡಿ ಹಿಂದೂ ಧರ್ಮದ ಮೇಲೆ, ಹಿಂದೂ ಧರ್ಮದ ಹೋರಾಟಗಾರರ ಮೇಲೆ, ಹಿಂದೂ ಧರ್ಮದವರನ್ನೇ ಎತ್ತಿ ಕಟ್ಟುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದು ಯಾರು ಹಿಂದೂ ಧರ್ಮವನ್ನ ಒಡೆಯುವಂತಹ ಕೆಲಸ ಮಾಡ್ತಿದ್ದಾರೆ ಅನ್ನುವಂಥದ್ದು ನೀವೀಗ ಯೋಚನೆ ಮಾಡ್ಬೇಕಾಗಿದೆ. ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ಬಿಜೆಪಿಯ ಕೆಲವೊಂದಿಷ್ಟು ಶಾಸಕರು, ಕೆಲವೊಂದಿಷ್ಟು ಸಂಸದರು ಅಲ್ಲಿ ಅಕ್ರಮವಾಗಿ ಹಣ ಹೂಡಿಕೆ ಮಾಡಿದಾರಾ, ಅದಕ್ಕಾಗಿ ಇವರ ಪರವಾಗಿ ಮಾತಾಡ್ತಿದಾರಾ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದು ನಿಮ್ಮ ಯೋಚನೆಗೆ ಬಿಟ್ಟಿದ್ದು. ಸಮೀರ್ ವಿಡಿಯೋ ಮಾಡ್ದ ಅನ್ನುವಂತಹ ಒಂದೇ ಕಾರಣಕ್ಕೆ ಇದು ಹಿಂದೂ ಧರ್ಮದ ವಿರೋಧವಾಗಿ ಮಾಡಿರ್ತಕ್ಕಂಥದ್ದು, ಮಂಜುನಾಥ ಸ್ವಾಮಿಯ ವಿರೋಧವಾಗಿ ಮಾಡಿರ್ತಕ್ಕಂಥದ್ದು, ಅಣ್ಣಪ್ಪ ಸ್ವಾಮಿಯ ವಿರೋಧವಾಗಿ ಮಾಡಿರ್ತಕ್ಕಂಥದ್ದು ಅಂತ ನೀವೆಲ್ಲರೂ ಕೂಡ ಮಾತಾಡ್ತಾ ಇದ್ದೀರಾ. ಮಂಜುನಾಥ ಸ್ವಾಮಿಯ ಪರವಾಗಿ, ಅಣ್ಣಪ್ಪ ಸ್ವಾಮಿಯ ಪರವಾಗಿ, ಹಿಂದೂ ಧರ್ಮದ ಪರವಾಗಿ ರಾಜ್ಯದ ವಿವಿಧ ಭಾಗಗಳಲ್ಲಿ ಹೋರಾಟ ಮಾಡಿರ್ತಕ್ಕಂತಹ ವಿಡಿಯೋಗಳನ್ನು ಕೂಡ ನಾನು ನೋಡಿದೆ. ಹಿಂದೂ ಧರ್ಮದ ಪರವಾಗಿ ಮಾಡ್ತಿರ್ತಕ್ಕಂತಹ ಹೋರಾಟದಲ್ಲಿ ಮುಸ್ಲಿಂ ಮಹಿಳೆಯರು ಕೂಡ ಇದ್ದಂಥದ್ದನ್ನ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಇದು ಯಾವ ಧರ್ಮದ ವಿರುದ್ಧವಾಗಿ ಮಾಡ್ತಿರ್ತಕ್ಕಂಥದ್ದು ನೀವು ಯೋಚನೆ ಮಾಡಿದ್ದೀರಾ? ಕೊನೆಯದಾಗಿ ನಾನು ನಿಮ್ಮೆಲ್ರಿಗೂ ಕೂಡ ಒಂದು ಬಹಳ ಪ್ರಮುಖವಾದ ವಿಚಾರ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಸಂಗಾತಿಗಳೇ, ಇದೇ ಬಿಜೆಪಿಗರು ನಿಮ್ಮ ಮನೆಯ ಮಕ್ಕಳ ಮೇಲೆ ಅತ್ಯಾಚಾರವಾದಂತಹ ಸಂದರ್ಭದಲ್ಲಿ, ನಿಮ್ಮ ಮನೆಯ ಮಕ್ಕಳ ಕೊಲೆಯಾದಂತಹ ಸಂದರ್ಭದಲ್ಲಿ ನ್ಯಾಯ ಕೊಡಿಸ್ತಾರೆ ಅನ್ನುವಂತಹ ಆಶಯಗಳನ್ನೇನಾದ್ರೂ ನೀವು ಹೊತ್ತಿದ್ರೆ ಇವತ್ತಿಗೆ ಅದನ್ನ ಬಿಟ್ಬಿಡಿ. ಯಾಕೆ ನಾನು ಈ ಮಾತನ್ನ ತಿಳಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದೇ ಹಿಂದೂ ಧರ್ಮದಲ್ಲಿರ್ತಕ್ಕಂತಹ ಯಾರಾದರೂ ನಿಮ್ಮ ಮನೆಯ ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದಂತಹ ಸಂದರ್ಭದಲ್ಲಿ, ನಿಮ್ಮ ಮನೆಯ ಮಕ್ಕಳನ್ನ ಕೊಲೆ ಮಾಡಿದಂತಹ ಸಂದರ್ಭದಲ್ಲಿ ಇವರು ಯಾರೂ ಕೂಡ ಬಂದು ನಿಮ್ಮ ಮನೆಯ ಮಕ್ಕಳಿಗೆ ನ್ಯಾಯ ಕೊಡಿಸುವಂತಹ ಕೆಲಸ ಮಾಡೋದಿಲ್ಲ. ಯಾಕೆ ಈ ಮಾತನ್ನ ನಿಮ್ಗೆ ತಿಳಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದೇ ಹಿಂದೂ ಧರ್ಮದ ಯಾರಾದರೂ ಬಂದು ನಿಮ್ಮ ಮನೆಯ ಮಗಳ ಮೇಲೆ ಅತ್ಯಾಚಾರ ಮಾಡಿದಂತಹ ಸಂದರ್ಭದಲ್ಲಿ, ನಿಮ್ಮ ಮನೆಯ ಮಗನನ್ನ ಕೊಲೆ ಮಾಡಿದಂತಹ ಸಂದರ್ಭದಲ್ಲಿ ಈ ಬಿಜೆಪಿಯ ಯಾರೂ ಕೂಡ ಬಂದು ಅವರಿಗೆ ನ್ಯಾಯ ಕೊಡಿಸುವಂತಹ, ನಿಮ್ಮ ಮನೆಯ ಮಗಳ ಮೇಲೆ ಆದಂತಹ ಅತ್ಯಾಚಾರಕ್ಕೆ ನ್ಯಾಯ ಕೊಡಿಸುವಂತಹ, ನಿಮ್ಮ ಮನೆಯ ಮಗನ ಸಾವಿಗೆ ನ್ಯಾಯ ಕೊಡಿಸುವಂತಹ ಕೆಲಸಗಳನ್ನ ಮಾಡೋದಿಲ್ಲ. ಇದೇ ಸಂದರ್ಭದಲ್ಲಿ ಅನ್ಯ ಧರ್ಮದ ಯುವಕ ಕೊಲೆ ಮಾಡುವಂತಹ ಕೆಲಸ ಮಾಡಿದಿದ್ರೆ, ಅತ್ಯಾಚಾರ ಮಾಡುವಂತಹ ಕೆಲಸ ಮಾಡಿದ್ದಿದ್ರೆ, ಬಿಜೆಪಿಗರೆಲ್ಲರೂ ಕೂಡ ಬಂದು ಅವರ ಗಂಟಲುಗಳು ಕಿತ್ತು ಹೋಗುವ ಹಾಗೆ ಬೀದಿಗಳಲ್ಲಿ ಇಳಿದು ಹೋರಾಟ ಮಾಡ್ತಾ ಇದ್ರು. ಅವರಿಗೆ ಅಲ್ಲಿ ಬೇಕಾದಂಥದ್ದು ನ್ಯಾಯ ಕೊಡಿಸುವುದಲ್ಲ, ಅವರ ಹೆಣಗಳ ಮೇಲೆ, ಆ ಅತ್ಯಾಚಾರಕ್ಕೊಳಗಾದಂತಹ ದೇಹದ ಮೇಲೆ ಮತಗಳನ್ನ ಕ್ರೋಢೀಕರಣ ಮಾಡೋದು ಅಷ್ಟೇ. ಇದನ್ನ ನೀವೆಲ್ಲರೂ ಕೂಡ ಸರಿಯಾಗಿ ಅರ್ಥ ಮಾಡ್ಕೊಬೇಕು ಅನ್ನುವಂತಹ ಆಶಯಗಳನ್ನು ಕೂಡ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ.